ಹಲೋ ಹಾಯ್ ಫ್ರೆಂಡ್ಸ್, ನಮ್ಮ ಹಳ್ಳಿ ಸ್ಟೈಲ್ ಅಡುಗೆಗೆ ಸ್ವಾಗತ. ಇವತ್ತು ನಾನು ಮುದ್ದೆ ಜೊತೆಗೆ ಸಪ್ತಗಿ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಬೇಳೆ ತೊಗೊಳ್ತಾ ಇದ್ದೀನಿ. ಅವರೆಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ. ಅವರೆಬೇಳೆ ಒಂದು ಐದು ಸ್ಪೂನ್ ತೊಗೊಂಡ್ರೆ ನೀವು ತೊಗರಿಬೇಳೆನ ಒಂದು ಮೂರು ಸ್ಪೂನು ಮತ್ತು ಹೆಸರುಬೇಳೆನ ಒಂದು ಮೂರು ಸ್ಪೂನು ತೊಗೊಳ್ಳಿ. ಅದನ್ನು ಚೆನ್ನಾಗಿ ತೊಳ್ಕೊಳ್ಳಿ ಫಸ್ಟ್ ನೀರಲ್ಲಿ. ಈಗ ನಾನು ನೀರಲ್ಲಿ ಹಾಕೊಂಡು ಕ್ಲೀನಾಗಿ ಕ ತೊಳಿತಾ ಇದ್ದೀನಿ, ಏಕೆಂದರೆ ಅದೆಲ್ಲ ಧೂಳಿರುತ್ತೆ, ಸ್ವಲ್ಪ ಧೂಳೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದಿದ್ದೀನಿ. ನೋಡಿ, ಇದು ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಆಲ್ರೆಡಿ ನಾನು ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಸ್ವಲ್ಪ ಸಿಮ್ಮಲ್ಲಿ ಇಟ್ಟಿದ್ದೆ. ಈಗ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ. ನಂತರ ಇಲ್ಲಿ ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಬೇಕು. ನನಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಕುಕ್ಕರ್ ಮುನ್ನ ಮುಚ್ಚುತ್ತಾ ಇದ್ದೀನಿ. ಕುಕ್ಕರ್ ಮುಚ್ಚಿದ ಮೇಲೆ ನಾನು ಏನಿಲ್ಲ ಅಂತಂದ್ರೆ ಒಂದು ಐದು ನಾಲ್ಕರಿಂದ ಐದು ವಿಷಲ್ ಬರಲೇಬೇಕು. ಈಗ ನೋಡಿ, ನಾನು ಒಗ್ಗರಣೆಗೆ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ. ಇಲ್ಲಿ ನೋಡಿ, ಪಕ್ಕದಲ್ಲಿ ನಾನು ಮುದ್ದೆನೂ ಸಹ ಮಾಡ್ತಾಯಿದ್ದೀನಿ. ಸೊ ಮುದ್ದೆ ಮಾಡೋದು ಹೇಗೆ ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ನಾನು ಸಾರು ಮಾತ್ರ ಹೇಳೋದು ಮಾಡೋದು ಮಾತ್ರ ಹೇಳ್ತೀನಿ, ಆಯಿತಾ. ಈರುಳ್ಳಿ ಜೊತೆಗೆ ಇನ್ನೊಂದು ಮರ್ತುಬಿಟ್ಟೆ, ಬೆಳ್ಳುಳ್ಳಿನೂ ಸಹಿತ ನಾವು ಜಜ್ಜಿಬಿಟ್ಟು ಇಟ್ಕೊಂಡ್ರೆ ತುಂಬ ಸ್ಮೆಲ್ ಅದು ಚೆನ್ನಾಗಿರುತ್ತೆ. ಅಂದರೆ ಸಾಂಬಾರು ಜೊತೆಗೆ ಬೆಳ್ಳುಳ್ಳಿದು ಕೂಡ ಘಮ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಇಲ್ಲಿ ಒಗ್ಗರಣೆ ಹಾಕಿದ್ದೀನಿ ನೋಡಿ. ಸ್ವಲ್ಪ ಪಾತ್ರೆ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಈ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಒಂದೇ ಸತಿ ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆಯಲ್ಲಿ ಮಾಗಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಮಾಗಿದ ಮೇಲೆ ನಾವು ಅದಕ್ಕೆ ಈಗ ಬೇಯಿಸ್ಕೊಂಡಿರ್ತೀವಲ್ಲ, ಈಗ ನಾನು ಆಲ್ರೆಡಿ ಕುಕ್ಕರಲ್ಲಿ ನಾನು ಆಗಲೇ ತೋರಿಸ್ದೆ ನಿಮಗೆ. ಈಗ ಒಂದು ಸ್ವಲ್ಪ ಇದಕ್ಕೂ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ನಾನು ಚೆನ್ನಾಗಿ ಬೇಯಿಸ್ಕೋತೀನಿ. ಅಂದರೆ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಅಷ್ಟೇ. ನಾನು ಆಲ್ರೆಡಿ ನಿಮಗೆ ಹೇಳಿದೆ ವಿಷನ್ ಒಂದು ಐದು ಸತಿ ಕೂಗಿಸ್ಕೋಬೇಕು ಅಂತ. ಕೂಗಿಸ್ಕೊಂಡಾದ್ಮೇಲೆ ಈ ರೀತಿ ಆಗಿದೆ ನೋಡಿ. ಈ ಬೇಳೆ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ, ಅಂದರೆ ನಮಗೆ ಬೇಳೆ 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 ಥರ ಸಿಗಬಾರ್ದು, ಚೆನ್ನಾಗಿ ಬೆಂದಿರಬೇಕು. ತುಂಬ ಚೆನ್ನಾಗಿ ಬೆಂದು ಬೆಂದಿದೆ ಅಂತಂದರೆ ಸಾಂಬಾರು ಕೂಡ ಚೆನ್ನಾಗೇ ಆಗುತ್ತೆ. ಈಗ ನಾನು ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಕಟ್ಟನ್ನು ಹಾಕ್ತಾಯಿದ್ದೀನಿ. ಕಟ್ಟಿನ ಜೊತೆಗೆ ಬೇಳೆನೂ ಸಹ ಇರುತ್ತೆ, ಅದು ಕರಗುತ್ತೆ. ಇವಾಗ ನೋಡಿ, ಈ ರೀತಿ ಗೂರಾಡಿ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು. ಅಂದರೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಳಿ. ನಾನು ಬೇಳೆಗೂ ಸ್ವಲ್ಪ ಹಾಕ್ಕೊಂಡಿದ್ದೆ ಮತ್ತು ಒಗ್ಗರಣೆಗೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಈ ರೀತಿ ಗೂರಾಡ್ರಿ. ಗೂರಾಡೋದ್ರಿಂದ ನಮಗೆ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಹೊಂದ್ಕೊತ ಬರುತ್ತೆ. ಈ ರೀತಿ ಕುದಿ ಬರಬೇಕು ಸಾಂಬಾರು. ಸಾಂಬಾರು ಕುದ್ದಷ್ಟು ಟೇಸ್ಟ್ ಜಾಸ್ತಿ, ಸಾರಿಗೆ ಸಾವಿರ ಕುದಿ ಅಂತ ಹೇಳ್ತಾರೆ. ಈ ರೀತಿ ಕುದ್ದ ನಂತರ ನಾನು ಆಲ್ರೆಡಿ ಮುದ್ದೆ ಮಾಡಿದ್ದಾಗಿದೆ. ಈ ಸಾಂಬಾರು ಕೂಡ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಸಾಂಬಾರು. ಈ ಪಟಾಪಟ್ ಅಂತ ಒಂದು ಕಾಲು ಗಂಟೆ ಅಂದರೆ ಹದಿನೈದು ನಿಮಿಷದಲ್ಲಿ ತುಂಬ ಚೆನ್ನಾಗಿ ಸಪ್ತಗಿ ಸಾರನ್ನ ಮಾಡ್ಬೋದು. ನೀವು ಎಲ್ಲರೂ ಮಾಡಿ ರುಚಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡಿ, ಈ ಸಾಂಬಾರನ್ನ ತಟ್ಟೆಯಲ್ಲಿ ಮುದ್ದೆ ಹಾಕ್ಕೊಂಡಿದ್ದೀನಲ್ಲ, ಜೊತೆಗೆ ಸಾರನ್ನು ಹಾಕ್ಬಿಟ್ಟು ಟೇಸ್ಟ್ ಮಾಡಿ ಜೊತೆಗೊಂದು ಜೋಳದ ಹಪ್ಪಳ ಇದ್ಬಿಟ್ರೆ ಆಹಾ, ಅದ್ಭುತ, ಸೂಪರಾಗಿರುತ್ತೆ. ನೀವು ಮಾಡಿಕೊಂಡು ಊಟ ಮಾಡ್ತೀರಾ ಅಲ್ಲ? Thank you friends. Okay friends, ನೀವು ಇದನ್ನು ಮಾಡಾದಮೇಲೆ ಹೇಗಿದೆ ಅಂತ ಹೇಳಬೇಕು. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಲೈಕ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you.